ನಾಳೆ ಸಿದ್ದರಾಮಯ್ಯನವರು ರೈತ ಪರ ಬಜೆಟ್ ಮಂಡಿಸಬೇಕು ಅಂತೇಳಿ ರೈತರ ಒಂದು ಕಳಕಳಿ ಮತ್ತು ಆಸೆ ಏನಿವತ್ತು ರಾಜ್ಯದಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆಯನ್ನು ಮರುಜಾರಿ ಮಾಡಬೇಕು ಕಬ್ಬಿನ ಬಾಕಿ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರಾಜ್ಯದಲ್ಲಿ ಎರಡು ವರ್ಷದಿಂದ ಬರಬೇಕು ಮತ್ತು ಪ್ರಸಕ್ತ ಸಾಲಿಗೆ ಐದು ಸಾವಿರ ರೂಪಾಯಿನ ನಿಗದಿ ಮಾಡಬೇಕು ಕಬ್ಬಿನ ಉಪ ಉತ್ಪನ್ನಗಳಲ್ಲಿ ಬರತಕ್ಕಂಥ ಲಾಭವನ್ನು ರೈತರಿಗೆ ನೇರವಾಗಿ ಕೊಡ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು ರಾಜ್ಯದಲ್ಲಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ರೈತರ ಕೃಷಿ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು ಯಾಕೆ ಅಂತ ಹೇಳಿದ್ರೆ ತೀವ್ರ ಸಂಕಷ್ಟದಲ್ಲಿರತಕ್ಕಂಥ ರೈತರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಈ ಸಾಲ ಮನ್ನಾದ ಅವಶ್ಯಕತೆ ರಾಜ್ಯದಲ್ಲಿ ಭಾಳಷ್ಟು ಅವಶ್ಯಕ ತುರ್ತಾಗಿದೆ ಜೊತೆಗೆ ಏನಿವತ್ತು ರಾಜ್ಯದಲ್ಲಿ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡ್ತಕ್ಕಂಥದ್ದಾಗಬೇಕು ಭೂ ಸುಧಾರಣೆ ಕಾಯ್ದೆ ಜೊತೆಗೆ ಭೂವಿಯ ಎಪಿಎಂಸಿ ಕಾಯ್ದೆಯನ್ನು ತಿದ್ದುಪಡಿ ಮಾಡಿದರೆ ಆ ತಿದ್ದುಪಡಿ ಮಾಡಿರ್ತಕ್ಕಂಥ ಯಥಾಸ್ಥಿತಿಯನ್ನ ಜಾರಿಗೆ ತರಬೇಕು ಮತ್ತೆ ರೈತ ಭೂಮಿಯನ್ನು ಎಷ್ಟು ಬೇಕಾದರೂ ಖರೀದಿ ಮಾಡಬೇಕು ಅಂತಕ್ಕಂಥ ಯೋಜನೆಯನ್ನ ಕಾನೂನನ್ನ ಕೇಂದ್ರ ಸರ್ಕಾರ ಜಾರಿ ತಂದಿದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಭೂಮಿಯ ಖರೀದಿ ಮಾಡತಕ್ಕಂತ ಮಿತಿ ಇರ್ತಕ್ಕಂಥ ಕಾನೂನನ್ನ ಜಾರಿಗೆ ತಂದಿದ್ರು ಕೂಡ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆದರೂ ಕೂಡ ಇನ್ನೂ ಭೂ ಸುಧಾರಣಾ ಕಾಯ್ದೆಯನ್ನ ದೇವರಾಜ ಅರಸು ಮತ್ತೆ ಏನು ಇಂದಿರಾ ಗಾಂಧಿ ಅವರು ತಂದಂತಹ ಭೂ ಒಡೆತನದ ಹಕ್ಕನ್ನ ಇನ್ನೂ ಕೂಡ ಮರುಪರಿಶೀಲನೆ ಮಾಡಿಲ್ಲ ತಕ್ಷಣ ರಾಜ್ಯ ಸರ್ಕಾರ ಸಿದ್ದರಾಮಯ್ಯವರು ಈ ಬಜೆಟ್ ಅಧಿವೇಶನದಲ್ಲಿ ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಏನು ಮೊದಲಿದ್ದಂಥ ಅಂಕುಶವನ್ನು ಭೂಮಿ ಖರೀದಿಗೆ ಹಾಕಬೇಕು ಭೂಮಿ ದಿನೇ ದಿನೇ ತುಂಡಾಗ್ತಾ ಇದೆ ಅದನ್ನು ರಕ್ಷಣೆ ಮಾಡಬೇಕು ಮತ್ತು ರೈತರಿಗೆ ಕೃಷಿ ಪಂಪ್ಸೆಟ್ಗಳಿಗೆ ನಿರಂತರವಾಗಿ ಹತ್ತು ಗಂಟೆ ವಿದ್ಯುತ್ ಅನ್ನು ಕೊಡಬೇಕು ಮತ್ತು ಏನಿವತ್ತು ಆನ್ಲೈನ್ ಗೇಮ್ ಅಂತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ ಭಾಳ ಕ್ಯಾನ್ಸರ್ ರೀತಿಯಲ್ಲಿ ಹಬ್ತಾ ಇದೆ ತಕ್ಷಣ ರಾಜ್ಯದಲ್ಲಿ ಯಾವುದೇ ಹೊರ ಹೊರ ದೇಶದ್ದು ಆನ್ಲೈನ್ ಗೇಮ್ಗಳನ್ನು ನಿಷೇಧನೆ ಮಾಡಬೇಕು ಜಿಲ್ಲೆಯ ಎಲ್ಲ ಕೆರೆ ಸರ್ವೆ ಮಾಡಿಸಿ ಅಂತ ನದಿಯ ಮೂಲದಿಂದ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನು ತಕ್ಷಣ ಎಲ್ಲ ಒಂದು ಡಿ ಪಿ ಆರ್ ಅನ್ನು ವಿಸ್ತೃತವಾದ ಡಿ ಪಿ ಆರ್ ತಯಾರು ಮಾಡಿ ರಾಜ್ಯದಲ್ಲಿ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಮತ್ತೆ ಬೇರೆ ಪಕ್ಕದ ನೆರೆ ರಾಜ್ಯಗಳಲ್ಲಿ ನಿರ್ಧಾರ ಆಗಿರತಕ್ಕಂಥ ರೀತಿಯಲ್ಲಿ ಹಣ್ಣು ತರಕಾರಿಗಳಿಗೆ ವೈಜ್ಞಾನಿಕವಾದಂಥ ಒಂದು ಮಾನದಂಡದ ಬೆಲೆಯನ್ನು ನಿಗದಿ ಮಾಡಬೇಕು ಎಂ ಎಸ್ ಸ್ವಾಮಿನಾಥನ್ ವರದಿ ಏನಿದೆ ಅದರ ಮಾನದಂಡದ ರೀತಿಯಲ್ಲಿ ರಾಜ್ಯಗಳಲ್ಲಿ ಕೃಷಿ ಉತ್ಪನ್ನಗಳಿಗೆ ಬೆಲೆಯನ್ನು ನಿಗದಿ ಮಾಡತಕ್ಕಂಥ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡಲಿಕ್ಕೆ ಬೆಲೆ ಬಿದ್ದೋದಂಥ ಸಂದರ್ಭದಲ್ಲಿ ಆ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡಲಿಕ್ಕೆ ಸಾವಿರಾರು ಕೋಟಿ ರೂಪಾಯಿ ಆವರ್ತ ನಿಧಿಯನ್ನು ಇಡಬೇಕು ರೈತರಿಗೆ ಅರವತ್ತು ವರ್ಷ ತುಂಬಿದ ರೈತರಿಗೆ ವೈಯಕ್ತಿಕವಾಗಿ ರೈತ ಮರಣ ಹೊಂದಿದರೆ ಕಾಡು ಪ್ರಾಣಿಗಳ ಆವಳಿಗಳಿಂದ ಮತ್ತೆ ಬೇರೆ ರೀತಿಯಲ್ಲಿ ಮರಣವನ್ನು ಮತ್ತೆ ಸಂಘರ್ಷ ಆದಂಥ ಸಂದರ್ಭದಲ್ಲಿ ವೈಜ್ಞಾನಿಕವೂ ಇಪ್ಪತ್ತೈದು ಲಕ್ಷ ರೂಪಾಯಿ ನಷ್ಟ ಪರಿಹಾರವನ್ನು ಕೊಡಬೇಕು ಬೆಳೆ ನಷ್ಟಗಳನ್ನು ವೈಜ್ಞಾನಿಕ ಮಾನದಂಡದಲ್ಲಿ ಮಾಡಬೇಕು ಅಂತೇಳಿ ಈ ಬಜೆಟ್ ನಿರೀಕ್ಷೆ ಇಟ್ಟಿದ್ದೇವೆ ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನವನ್ನು ತೆಗಬೇಕಾದ್ರು ಕೂಡ ರೈತ ಇಲ್ಲ ಹೇಳಿದ್ರೆ ಈ ರಾಜ್ಯದಲ್ಲಿ ಏನೂ ಇಲ್ಲ ರೈತ ಬೆಳೆದಂಥ ಅನ್ನವನ್ನೇ ನೀವು ಇವತ್ತು ಅನ್ನ ಭಾಗ್ಯಕ್ಕೆ ಕೊಡ್ತಾ ಇದ್ದೀರಿ ಇವತ್ತು ನಿಮ್ಮ ಸರ್ಕಾರಕ್ಕೆ ಕ್ರೆಡಿಟ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ರೈತ ಬೆಳೆದಂಥ ಭತ್ತದಿಂದ ಅಕ್ಕಿಯನ್ನು ಕೊಟ್ಟು ಅನ್ನ ಭಾಗ್ಯ ಸರ್ಕಾರ ಕೊಡ್ತೀನಿ ಅಂತ ಹೇಳ್ತಾ ಇದೆ ಸಿದ್ದರಾಮಯ್ಯವರೇ ತಕ್ಷಣ ನೀವು ಏನಿವತ್ತು ನಮ್ಮ ಅಹವಾಲುಗಳಿದ್ದಾವೆ ಇವುಗಳನ್ನು ಪರಿಗಣನೆ ತಗೋಬೇಕು ಬಜೆಟಲ್ಲಿ ಇದನ್ನೆಲ್ಲ ಪರಿಗಣನೆ ಮಾಡಿ ಮಾಡಬೇಕು ಅಂತೇಳಿ ಈ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ